ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಂಗಳವಾರ. ತಿಂಡಿ ಏನು ಮಾಡಿದ್ದೆ ಅಂದರೆ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ, ಮತ್ತು ಚಪಾತಿ, ಜೊತೆಗೆ ನುಗ್ಗೆ ಸೊಪ್ಪಿನ ಬಸ್ಸಾರು ಮಧ್ಯಾಹ್ನಕ್ಕೆ, ಮತ್ತು ಹೆಸರು ಕಾಳು ಸಲಾಡು ಅದು ಕೂಡ ಮಾಡಿಟ್ಬಿಟ್ಟಿದ್ದೀನಿ. ಏನಿದ್ರು ಮುದ್ದೆ ಅನ್ನ ಮಾಡ್ಕೋಬೇಕಷ್ಟೇ. ದೇವ್ರ ಪೂಜೆ ಕೂಡ ಆಯಿತು. ಟೈಮ್ ಬಂದು 10:30 ಇವಾಗ. ಇವಾಗ ಎಲ್ಲಿಗೆ ಹೊರಟಿದ್ದೀನಪ್ಪ ಅಂತ ಅಂದರೆ ಟೌನ್ಗೆ ಹೋಗಿ ಬರಬೇಕು. ಗೋಲ್ಡ್ ಚೀಟಿನ ಕಟ್ಟಿ ಬರಬೇಕು. ತಿಂಗಳಾಯಿತು ನೋಡಿ ಕಟ್ಟಿ, ಚೀಟಿ ಕಟ್ಟಿ ಬರಬೇಕು, ಹಾಗಾಗಿ ಹೊರಟಿದ್ದೀನಿ. ಆಮೇಲೆ ಸ್ಯಾರಿ ಕುಚ್ಚು ಕಟ್ಟೋದಕ್ಕೆ ಕೊಡಬೇಕು. ಇಲ್ಲಿ ಏನು ಒಂದು ಪ್ರಾಬ್ಲಮ್ ಆಗಿದೆ ಅಂತ ಅಂದರೆ, ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ಗುಬ್ಬಿನಲ್ಲಿ ಆರಿ ವರ್ಕು, ಹ್ಯಾಂಡ್ ವರ್ಕು ಇದೆಲ್ಲ ಯಾರು ಚೆನ್ನಾಗಿ ಮಾಡ್ತಾರೆ ಅಂತ ಪ್ರೀವಿಯಸ್ ವೀಡಿಯೋಗಳಲ್ಲೆಲ್ಲ ನಾನು ಶೇರ್ ಮಾಡಿದ್ದೀನಿ. ಯಾಕೆ ಅಂತ ಅಂದರೆ ನಿಮ್ಮೆಲ್ರಿಗೂ ಹೆಲ್ಪ್ ಆಗಲಿ ಅಂತ. ಯಾಕೆ ಅಂತ ಅಂದರೆ ಸುಮ್ಮನೆ ಎಲ್ಲೆಲ್ಲೋ ಕೊಟ್ಟು ವರ್ಕ್ ಮಾಡಿಸ್ತಿರ್ತೀವಿ, ದುಡ್ಡನ್ನ ಜಾಸ್ತಿ ತೊಗೊಂಡಿರ್ತಾರೆ. ಅಂದರೆ ಆ ವರ್ಕಿಗೆ ಏನು ಹಣ ತೊಗೋಬೇಕು ಅದನ್ನು ತಗೊಂಡಿರಲ್ಲ. ಅದಕ್ಕೋಸ್ಕರ ಸುಮಾರು ಜನ ನನ್ನ ಕೇಳ್ತಾ ಇರ್ತಾರೆ ಎಲ್ಲಿ ವರ್ಕ್ ಚೆನ್ನಾಗಿ ಮಾಡ್ತಾರೆ ಅಂತ. ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ನೋಡಿ ಬೇಕಿದ್ರೆ. ಅಲ್ಲಿ ಇವಾಗ ಬ್ಲೌಸು ಸ್ಟಿಚ್ಗೆ ಹಾಕೋಣ ಅಂತ ಮೊನ್ನೆನೇ ಹೊರಟೆ. ನಿಮಗೆ ಸ್ಯಾರಿನ ಶೇರ್ ಮಾಡಿದ್ನಲ್ವ, ಅವತ್ತೇ ಹೊರಟೆ. ಆದರೆ ಅವರು ಮುಸ್ಲಿಮ್ಸು, ಅವರಿಲ್ಲ, ಎಲ್ಲೋ ಮೋಸ್ಟ್ಲಿ ಎಲ್ಲೋ ಮೆಕ್ಕಾಗೋ ಎಲ್ಲೋ ಹೋಗಿರಬೇಕು ಅಂತ ಅನಿಸುತ್ತೆ. ಒಂದು ತಿಂಗಳು ಬರಲ್ಲ ಅಂತ ಅಂದರು. ಕಾಲ್ ಮಾಡಿದೆ, ಮೇಡಮ್ ಒಂದು ತಿಂಗಳು, ಹೋದ ವರ್ಷವೂ ಹಿಂಗೆ ಆಗಿತ್ತು. ಪಾಪ ಬಂದ ಮೇಲೆ ಸಡನ್ಲಿ ಕಾಲ್ ಮಾಡಿದ್ರು, ತೊಗೊಂಡೋಗಿ ಕೊಟ್ಟು 3 ದಿವಸಕ್ಕೋ 4 ದಿವಸಕ್ಕೋ ನನಗೆ ಸ್ಟಿಚ್ ಮಾಡಿಕೊಟ್ರು. ಇವಾಗ ಅವರಿಲ್ಲ, ಅದೊಂದು ಯೋಚನೆ ಆಗಿದೆ, ಬ್ಲೌಸ್ ಎಲ್ಲಪ್ಪ ಹಬ್ಬಕ್ಕೆ ಸ್ಟಿಚ್ ಮಾಡಿಸೋದು ಅಂತ. ಅಂದರೆ ನಾನು ಯಾರ ಹತ್ರನೂ ವರ್ಕಿಗೆ ಕೊಡಲ್ಲ. ಸುಮಾರು 10-12 ವರ್ಷದಿಂದನೂ ಅಷ್ಟೇನೆ ನಾನು ಅಲ್ಲೇ ಸಿಲ್ಕ್ ಸ್ಯಾರಿಗಳೆಲ್ಲ ಸ್ಟಿಚ್ ಮಾಡಿಸೋದು ಮತ್ತು ವರ್ಕ್ ಮಾಡಿಸೋದು. 30ನೇ ತಾರೀಕು ಬರ್ತೀನಿ ಅಂತ ಹೇಳಿದ್ದಾರೆ. ಬಂದಿದ್ದ ತಕ್ಷಣ ಸರ್ ಕಾಲ್ ಮಾಡಿರಿ ಅಂತ ಹೇಳಿದ್ದೀನಿ. ನೋಡೋಣ, ಬಂದರೆ ಕಾಲ್ ಮಾಡಿದ್ರೆ ಸ್ಟಿಚ್ಚಿಗೆ ಕೊಡಬೇಕು. ಮತ್ತು ಎಲ್ಲೇ ಗುಬ್ಬಿಲಿ ಬ್ಲೌಸ್ಗಳು ಕೊಟ್ಟರು ತುಂಬ ಹಾಳು ಮಾಡ್ತಾರೆ. ಯಾಕೆಂದರೆ ಒಂದು ಹೊಲಿದ್ರೆ ಒಂದು ಚೆನ್ನಾಗಿ ಹೊಲಿಯಲ್ಲ, ಇದೇ ಕತೆ ಎಲ್ಲೋದ್ರು. ಇನ್ನು ಕುಚ್ಚು ಕಟ್ಟೋದಕ್ಕೆ ಎಲ್ಲಿ ಕೊಡ್ತೀನಿ ಗೊತ್ತಾ? ಗುಬ್ಬಿನಲ್ಲಿ ತುಂಬ ಚೆನ್ನಾಗಿ ತುಂಬ ಫಿನಿಶಿಂಗಾಗಿ ಕುಚ್ಚನ್ನ ಯಾರು ಕಟ್ಕೊಡ್ತಾರೆ ಗುಬ್ಬಿನಲ್ಲಿ ಅಂದರೆ, ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ನಾನು ಕಟ್ಸೋ ಹತ್ರ ಹೇಳ್ತೀನಿ ಅಡ್ರೆಸ್ಸು. ವೀರಶೈವ ಬ್ಯಾಂಕ್ ಇದೆಯಲ್ಲ, ವೀರಶೈವ ಬ್ಯಾಂಕ್ ಗುಬ್ಬಿನಲ್ಲಿ, ಆ ಕೆಳಗಡೆ ಒಂದು ಚಿಕ್ಕದೊಂದು ಅಂಗಡಿ ಇದೆ, ಸ್ಟಿಚಿಂಗ್ ಅಂಗಡಿ. ಅಂದರೆ ಬಟ್ಟೆಗಳನ್ನೆಲ್ಲ ಬ್ಲೌಸೆಲ್ಲ ಸ್ಟಿಚ್ ಮಾಡ್ತಾರೆ ಅವರು. ಆ ಅಣ್ಣನ ವೈಫ್ ಒಬ್ಬರು ನನ್ನ ಪರಿಚಯ, ಅಂದರೆ ನಮ್ಮ ಗಟ್ಟಿ ಲೇಔಟಲ್ಲೇ ಅವರು ಬಾಡಿಗೆ ಇರೋದು. ಅಂದರೆ ನಮ್ಮ ಮನೆ ಮುಂದೆನೇ ಬಾಡಿಗೆ ಇದ್ರು ಅವರು. ಈಗ ಒಂದು ಸ್ವಲ್ಪ ಬೇರೆ ಕಡೆ ಹೋಗಿದ್ದಾರೆ, ಅಂದರೆ ಗಟ್ಟಿ ಲೇಔಟಲ್ಲೇ ಇರೋದು.
ಅವರು ಚೆನ್ನಾಗಿ ಕಟ್ತಾರೆ, ಅವರು ವೈಫು ಚೆನ್ನಾಗಿ ಕಟ್ತಾರೆ, ನನಗೂ ತುಂಬ ಪರಿಚಯ ಇದ್ದಾರೆ, ತುಂಬ ಚೆನ್ನಾಗಿ ಕಟ್ಕೊಡ್ತಾರೆ. ಯಾವ ಡಿಸೈನು ನೀವು ನೆಟಲ್ಲಿ ನೋಡಿ ಕೂಡ ಕಳಿಸ್ಬೋದು, ಎಲ್ಲ ಡಿಸೈನು ಕಟ್ಕೊಡ್ತಾರೆ. ಅಲ್ಲೇ ನಾನು ಕೊಡೋದು. ಇವಾಗ ಆ ಸ್ಯಾರಿನೂ ಈಗ ಹೇಗೂ ಬ್ಲೌಸು ಲೇಟು ಸ್ಟಿಚ್ ಆಗೋದು, ಅದು ಅಷ್ಟರಲ್ಲಿ ನಾನು ಸ್ಯಾರಿನ ಕುಚ್ಚಿ ಕೊಟ್ಬಿಡೋಣ ಅಂತ ಅಂದ್ಕೊಂಡು ಕೊಡ್ತಾ ಇದ್ದೀನಿ. ಇವಾಗ ಹೊರಡ್ತಾ ಇದ್ದೀನಿ, ಅಲ್ಲಿ ಎರಡು ಕೆಲಸ ಮುಗಿಸ್ಕೊಂಡು ಬರಬೇಕು ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಟೌನ್ಗೆ ಹೋಗಿ ಬಂದು ನಂತರ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾಕೆಂದರೆ ನಾನು ಹೋಗೋದು ಬೈಕ್ನಲ್ಲಿ, ವಿಡಿಯೋ ಎಲ್ಲ ಮಾಡಿಕೊಂಡು ಹೋಗೋದಕ್ಕಾಗಲ್ಲ. ಯಾಕೆಂದರೆ ಮನೆಯವ್ರ ಜೊತೆ ಹೋದರೆ ಬೈಕ್ನಲ್ಲಿ ವಿಡಿಯೋ ಮಾಡ್ಕೊತೀನಿ, ಒಬ್ಬಳೇ ಹೋದರೆ ಖಂಡಿತ ಆಗಲ್ಲ. ಬೆಳಗ್ಗೆಯಿಂದ ಜಿಟಿ ಜಿಟಿ ಮಳೆ, ಸಿಕ್ಕಾಪಟ್ಟೆ ಮಳೆ ಬೆಳಗ್ಗೆಯಿಂದನೂ. ನಿನ್ನೆ ಕೂಡ ಹೀಗೇನೆ ಜಿಟಿ ಜಿಟಿ ಮಳೆ. ಸುಜಿತ್ನ ಸ್ಕೂಲಿಗೆ ಕೂಡ ಕಳ್ಸೋಕ್ಕಾಗ್ತಿರ್ಲಿಲ್ಲ, ಮತ್ತು ಆಟೋ ಮಾಡ್ಕೊಂಡು ಹೋಗಿ ಮನೆಯವರು ಬಿಟ್ಟು ಬಂದರು. ಬನ್ನಿ ಇವಾಗ ಟೌನ್ಗೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಚೀಟಿ ಕಟ್ಟಕ್ಕೆ ದುಡ್ಡು ನೋಡಿ, ನಮ್ಮ ಮನೆಯವರು ಇವಾಗ ಚೀಟಿ ಕಟ್ಟು ಬರೋಕ್ಕೆ, ಒಡವೆ ಚೀಟಿ ಕಟ್ಟು ಬರೋಕ್ಕೆ ದುಡ್ಡನ್ನ ಕೊಡ್ತಾ ಇದ್ದಾರೆ ನನಗೆ. ಇರಲಿ, ಒಂದು 500 ಎಕ್ಸ್ಟ್ರಾ ಕೊಡಿ.
ಏ ಮಲ್ಕೊಂಡು.
ಸ್ನೇಹಿತರೆ, ಇವಾಗ ಟೌನ್ಗೆ ಹೋಗಿ ಸಾರಿನ ಕುಚ್ಚು ಕಟ್ಟೋದಕ್ಕೆ ಕೊಟ್ಟು ಮತ್ತು ಒಡವೆ ಚೀಟಿನ ಕಟ್ಟಿ ನಂತರ ನಾನು ಬರೋ ಅಷ್ಟರಲ್ಲಿ ನಮ್ಮ ಮನೆಯವರು ಮಜ್ಜಿಗೆ ಮಾಡಿಟ್ಟಿದ್ದಾರೆ, ಗೆಣಸನ್ನ ಬಿಡಿಸಿಟ್ಟಿದ್ರು. ಇವಾಗ ದೋಸೆಗೆ ನೆನೆಸ್ಬೇಕು ನೋಡಿ. ಒಂದು ಕಡೆ ಕುಕ್ಕರಲ್ಲಿ ಗೆಣಸಿಟ್ಟಿದ್ದೀನಿ, ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಮುದ್ದೆಗಿಟ್ಟಿದ್ದೀನಿ, ಇನ್ನೊಂದು ಕಡೆ ದೋಸೆಗೆ ಅಕ್ಕಿ ನೆನೆಸ್ಬೇಕು ಇವಾಗ. ಇವತ್ತು ತಲೆಗೆ ಎಷ್ಟು ಎಣ್ಣೆ ಮೆತ್ತಿದ್ದೀನಿ ಅಂದರೆ ಸ್ನೇಹಿತರೆ, ಸಾಮಾನ್ಯವಾಗಿ ನೈಟ್ ಸಂಜೆ ಹಚ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡಿಬಿಡ್ತೀನಿ. ಬಟ್ ಇವತ್ತು ಮಾಡಲಿಕ್ಕೆ ಬೆಳಗ್ಗೆ ಸ್ವಲ್ಪ ಗಡಿಬಿಡಿ ಆಯಿತು, ತಲೆ ಸ್ನಾನ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಹೀಗೆ ಎಣ್ಣೆ ಹೇಗೆ ಇತ್ತು ಹಾಗೆ ಹಚ್ಕೊಂಡು ಇವಾಗ ನಾನು ಟೌನ್ಗೆಲ್ಲ ಹೀಗೆ ಹೋಗಿ ಬಂದೆ. ಅಂದರೆ ಟೈಮ್ ಆಗಲಿಲ್ಲ, ಅದರಲ್ಲೇ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡು ಹಾಗೆ ಹೋಗಿ ಬಂದೆ. ಬಂದ್ಬಿಟ್ಟು ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹೇಳಿದ್ನೆಲ್ಲ, ಇವಾಗ ರೈಸು ಎಲ್ಲ ಒಂದು ಕಡೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಸಾಮಾನ್ಯ ಹೊರಗಡೆ ಎಲ್ಲಾದರೂ ಸಿಕ್ಕಿದ್ರೆ ಗೆಣಸು ಈ ಥರ ಎಲ್ಲ ಸಿಕ್ಕಿದ್ರೆ ಮನೆಯವ್ರಿಗೆ ತುಂಬ ಇಷ್ಟ. ಅವ್ರಿಗಿಷ್ಟ ಅನ್ನೋದಕ್ಕಿಂತ ನನಗೂ ಇಷ್ಟ. ಹಾಗಾಗಿ ಅದನ್ನು ಎಲ್ಲಾದರೂ ಸಿಕ್ಕಿದ್ರೆ ತೊಗೊಂಬರ್ತಾ ಇರ್ತಾರೆ. ಹಸಿ ಕಡಲೆಕಾಯಿ ಅಂದರೆ ತುಂಬ ಇಷ್ಟ ನನಗೆ. ಹಾಗಾಗಿ ಅದು ಕೂಡ ಎಲ್ಲಾದರೂ ಸಿಕ್ಕಿದ್ರೆ ನಮ್ಮ ಸಾಮಾನ್ಯ ನಮ್ಮ ಗುಬ್ಬಿನಲ್ಲಿ ಟೌನಲ್ಲಿ ಎಲ್ಲ ಕಡೆ ಸಿಗ್ತಾ ಇರುತ್ತೆ, ಹಾಗಾಗಿ ತೊಗೊಂಬಂದ್ಬಿಡ್ತೀವಿ.
ಈ ಥರದ್ದೆಲ್ಲ ಹಳ್ಳಿ ಕಡೆ ಸಿಗೋದನ್ನೆಲ್ಲ ಯಾಕೆ ತುಂಬ ಇಷ್ಟಪಡ್ತೀನಿ ಅಂತ ಅಂದರೆ, ನಮ್ಮ ತಂದೆ ಬಂದು ಹಳ್ಳಿಯವರು.
ನಮ್ಮ ತಾತ ಅಜ್ಜಿ ಎಲ್ಲ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಅಜ್ಜಿಗೆಲ್ಲ, ಅಂದರೆ ನಮ್ಮ ತಂದೆಯವರ ತಾಯಿ ಎಲ್ಲ ತುಂಬ 6 ಜನ ನಮ್ಮ ಅಪ್ಪ ಅವರ ಅಣ್ಣ ತಮ್ಮಂದಿರು, ಅವ್ರಿಗೆಲ್ಲ ತುಂಬ ಬೇಜಾನ್ ಆಸ್ತಿ ಎಲ್ಲ ಜಮೀನು ಮಾಡಿದೆ ಅಜ್ಜಿ ಜಾಸ್ತಿ. ಅದು ಆ ಜಮೀನಲ್ಲಿ ಅಜ್ಜಿಯವರು ಸಖತ್ ಕಡಲೆಕಾಯಿ ಬೆಳೆಯೋರು. ಅಂದರೆ 100 ಚೀಲ 150 ಚೀಲ ಕಡಲೆಕಾಯಿ ಬೆಳೆಯೋರು. ಆಮೇಲೆ ಗೆಣಸು, ಅಂದರೆ ಮರಗೆಣಸು, ಅಂದರೆ ಬಾಣಂತಿಯರಿಗೆಲ್ಲ ಕೊಡ್ಬೋದು, ಅದು ತುಂಬ ಒಳ್ಳೆಯದು. ಅದು ಅವೆರಡು ಎಕರೆಗಟ್ಟಲೆ ಬೆಳೆಯೋರು. ಅಪ್ಪ ಯಾವಾಗಲೂ ಅದನ್ನೆಲ್ಲ ತೊಗೊಂಬರೋರು ಮನೆಗೆ. ಊರಿಗೆ ಬಂದಾಗ, ಜಮೀನು ಹತ್ರ ಬಂದಾಗ ಕಡಲೆಕಾಯಿ ಮತ್ತು ಹಸಿ ಹಸಿ ಗೆಣಸು ಇದೆಲ್ಲ ತೊಗೊಂಬರೋರು. ಆವಾಗಿಂದ ನಮ್ಗೆ ಅದು ತಿಂದು ತಿಂದು ನಮ್ಗೆ ಅದೇ ಅಭ್ಯಾಸ. ಬಟ್ ಏನೇನೋ ಈ ಕಾಲದ್ದು ಪಿಜ್ಜಾ ಬರ್ಗರು ಇದೆಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೊಳೋಕ್ಕಿಂತ ಇದೆಲ್ಲ ನಮ್ಮ ಹಳ್ಳಿ ಸೈಡ್ನಲ್ಲಿ ಸಿಗುವಂಥ ಗೆಡ್ಡೆ ಗೆಣಸು, ಹಸಿ ತರಕಾರಿಗಳು ಇದೆಲ್ಲ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಮತ್ತು ವೆಯ್ಟ್ ಕೂಡ ನಮಗೆ ಜಾಸ್ತಿ ಆಗೋದಿಲ್ಲ. ಸುಮಾರಷ್ಟು ಜನ ನನಗೆ ವೆಯ್ಟ್ ಲಾಸ್ ಬಗ್ಗೆನೇ ಜಾಸ್ತಿ ಕೇಳ್ತಾ ಇರ್ತೀರ. ಆರೋಗ್ಯವಾಗಿರುವಂತಹ ಫುಡ್ಡು ಮತ್ತು ನಿಯಮಿತವಾದಂತಹ ಎಕ್ಸಸೈಸು, ವ್ಯಾಯಾಮ ಮತ್ತು ಯೋಗಾಸನಗಳನ್ನ ಮಾಡ್ಕೊಳ್ಳೋದ್ರಿಂದ, ಲಿಮಿಟ್ ಆದಂತಹ ಊಟ, ಆರೋಗ್ಯವಾದ ಊಟ, ಅದರಲ್ಲೂ ಮನೆ ಊಟ, ಇದನ್ನೆಲ್ಲ ಮಾಡಿಕೊಂಡು ಇದನ್ನೆಲ್ಲ ಒಂದು ಕ್ರಮಬದ್ಧವಾಗಿ ಮಾಡ್ಕೊಂಡು ಬರೋದ್ರಿಂದ ನಮ್ಮ ವೆಯ್ಟ್ ಏನಂತ ಗೇಯ್ನ್ ಆಗೋದಿಲ್ಲ, ಆರಾಮಾಗೇ ಇರ್ಬೋದು. ಬಹಳಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿರ್ತೀನಿ, ಆದರೂ ಹೊಸ ವ್ಯೂವರ್ಸು ಕೇಳ್ತಾ ಇರ್ತೀರ. ಅದನ್ನು ಒಂದಷ್ಟು ಶಾರ್ಟ್ ವಿಡಿಯೋನಲ್ಲಿ ಹಾಕೋಣ ಇನ್ನು ಮುಂದೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ದೋಸೆ ಕೂಡ ನೆನೆಸ್ತಾ ಇದ್ದೀನಿ. 1.5 ಪಾವಷ್ಟು ಅಕ್ಕಿ ಆದರೆ ನಮಗೆ 2 ಟೈಮ್ಗೆ ಆಗೋಗ್ಬಿಡುತ್ತೆ ದೋಸೆ. ಅಂದರೆ ನಮ್ಮನೆಯಲ್ಲಿ ಸಾಮಾನ್ಯ ಮಧ್ಯಾಹ್ನ ತಿಂಡಿ ತಿನ್ನೋದಕ್ಕೆ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ಬೆಳಗ್ಗೆಗೆ ಎಷ್ಟು ಬೇಕು ಅಷ್ಟಷ್ಟೇ ತಿಂಡಿ ಮಾಡ್ಕೊತಾ ಇರ್ತೀನಿ. ಮಧ್ಯಾಹ್ನ ಮತ್ತೆ ಬಿಸಿ ಬಿಸಿ ನೋಡ್ತಾ ಇರ್ತೀರ ವೀಡಿಯೋಗಳಲ್ಲಿ, ಬಿಸಿ ಬಿಸಿ ರೈಸು, ಮುದ್ದೆ, ಸಾಂಬಾರು, ಪ್ರತಿನಿತ್ಯ ಸಾಂಬಾರು ಮಾಡ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ತಿಂಡಿ ಬೆಳಗ್ಗೆ ಎಷ್ಟು ಬೇಕು ಅಷ್ಟೇ ಮಾಡೋದು. ಇವಾಗ ನೋಡಿ, ಹಸಿ ಕಡಲೆಕಾಯಿ ತಂದಿದ್ರು ಅಂತ ಹೇಳಿದ್ನಲ್ಲ, ನಾನು ತಿಂತಾ ಇದ್ದೀನಿ, ಮನೆಯವರು ನಗ್ತಾ ಇರ್ತಾರೆ. ನಾನು ಒಂದು ಕಡಲೆಕಾಯಿ ಬಿಡಿಸಿದ್ರೆ ಇವಳು 10 ಕಡಲೆಕಾಯಿ ಬಿಡಿಸಿರ್ತಾರೆ ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾರೆ ನಮ್ಮ ಮನೆಯವರು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಡಲೆಕಾಯಿ ಬಿಡಿಸೋದು ಅಷ್ಟು ಬರಲ್ಲ. ಇವಾಗ ಸುಜಿತ್ಗೆ ಕೆಲವಷ್ಟು ಕಲರಿಂಗ್ದು ಡ್ರಾಯಿಂಗ್ ಬುಕ್ಸ್ನ ಎಕ್ಸ್ಟ್ರಾ ಸ್ಕೂಲಲ್ಲಿ ಕೊಟ್ಟಿದ್ದಲ್ದಲ್ಲೇ ಎಕ್ಸ್ಟ್ರಾ ತೊಗೊಂಬಂದಿದ್ದಾರೆ. ಮನೆಯವ್ರು ಹೇಗೆ ಗೊತ್ತಾ ಸ್ನೇಹಿತರೆ, ನನಗೇನು ಇಷ್ಟ, ಮಕ್ಳಿಗೇನು ಇಷ್ಟ ಎಲ್ಲನೂ ಅರ್ಥ ಮಾಡ್ಕೊಂಡಿದ್ದಾರೆ. ಏನಾದರೂ ಆಗಲಿ ಕಣ್ಣಿಗೆ ಬಿದ್ದಿದ ತಕ್ಷಣ ನನ್ನ ಮಕ್ಳಿಗೆ ಇಷ್ಟ, ನನ್ನ ಹೆಂಡ್ತಿಗಿಷ್ಟ ನೋಡಿ ಅವರು ಆಗಿದ್ರೂ ಕೂಡ ಎಲ್ಲ ಹೆಂಡ್ತಿಗೆ ಮಕ್ಕಳಿಗೆ ಏನೇನು ಇಷ್ಟ ಎಲ್ಲನೂ ತೊಗೊಂಬಂದಿರ್ತಾರೆ.
ನೋಡಿ ಇಲ್ಲಿ ನಮ್ಮ ಸುಜಿತ್ ಬಂದಿದ್ದಾನೆ. ಇವನು ಈ ನೋಡಿ, ಈ ಲಿಪ್ಪಲಲ್ಲಿ ಯಾವಾಗಲೂ ನೀರು ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಯಾರಿಗಾದ್ರೂ ಏನಾದರೂ ಉಪಾಯ ಗೊತ್ತಿದ್ರೆ ಖಂಡಿತ ಹೇಳಿ. ಈ ಲಿಪ್ಪಲ್ನ ಬಿಡಿಸೋದಕ್ಕೆ ತುಂಬ ಕಷ್ಟ ನಮಗೆ. ಯಾಕೆ ಅಂತಂದರೆ ಇದರಲ್ಲೇನು ಯಾವತ್ತೂ ಹಾಲು ಕುಡ್ದಿಲ್ಲ, ಆದರೂ ಇವನು
ಸುಮ್ಮನೆ ಏನೋ ಅಭ್ಯಾಸಕ್ಕೆ ಅಂತ ಕುಡಿದು ಕುಡಿದು ಅಭ್ಯಾಸ ಮಾಡಿಕೊಂಡು ಇವಾಗ ನಿದ್ದೆ ಬಂತು ಅಂದರೆ ಇದ್ರಲ್ಲಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದನ್ನು ಹೇಗೆ ಬಿಡಿಸೋದೋ ಏನೋ ನಮಗಂತೂ ಗೊತ್ತಾಗ್ತಿಲ್ಲ, ಹಠ ಮಾಡ್ತಾನೆ. ನೋಡಿ, ಇವಾಗ ಸ್ಕೂಲಿಂದ ಬಂದಿದ್ದಾನೆ. ಇನ್ನೂ ಊಟ ಮಾಡಿಸಿಲ್ಲ, ಮನೆಯವ್ರಿಗೆ ಊಟ ಬಡಿಸ್ಬೇಕು. ಹೇಳಿದ್ನೆಲ್ಲ, ಗೆಣಸು ತೊಗೊಂಬಂದಿದ್ರು, ಬೇಯಿಸಿಟ್ಟಿದ್ದೀನಿ. ಎಲ್ಲನೂ ಇವಾಗ ಬಡಿಸ್ಬೇಕು. ಊಟ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ ಸ್ನೇಹಿತರೆ.
ಇವಾಗ ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಹೇಳ್ತೀನಿ ನಿಮಗೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ತಿಂಗ್ಳಿಗೆ ಮುಂಚೆನೇ ತುಳಸಿ ಗಿಡನ ಹಾಕೋತಾ ಇದ್ದೀನಿ ಪಾಟ್ಗೆ. ಅಂದರೆ ನಾನು ಒಳಗಡೆ ಪೂಜೆಗೆ ಇಟ್ಕೋತೀನಿ, ಹಾಗಾಗಿ ಹಾಕೋತಾ ಇದ್ದೀನಿ. ಬಹಳಷ್ಟು ವೀಡಿಯೋಗಳಲ್ಲಿ ತೋರಿಸಿದ್ದೆ ಮನೆ ಸುತ್ತಮುತ್ತ ನಮ್ಮ ಸೈಟಲ್ಲೆಲ್ಲ ಎಷ್ಟು ತುಳಸಿ ಗಿಡ ಹುಟ್ಟಿತ್ತು ಅಂತ. ನಾವು ಎಲ್ಲ ಸೈಟೆಲ್ಲ ಕ್ಲೀನ್ ಮಾಡಿಸಿದ್ವಿ, ಯಾಕೆಂದರೆ ಇನ್ನೇನು 9ನೇ ತಾರೀಕು ಅದಿ ಪೂಜೆ ಮಾಡಬೇಕು. ಹಾಗಾಗಿ ಮನೆ ಸುತ್ತ ಎಲ್ಲ ಸೊಳ್ಳೆಗಳು ಜಾಸ್ತಿ ಆಗಿಬಿಟ್ಟಿತ್ತು, ಯಾಕೆಂದರೆ ಇಲ್ಲಿ ಮನೆಗಳು ಕಮ್ಮಿ ಅಲ್ವಾ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಸಿದ್ವಿ. ಹೇಳೋದನ್ನು ಮರೆತ್ಬಿಟ್ವಿ. ಎಲ್ಲ ತುಳಸಿ ಗಿಡನ ಈ ಗಿಡ ಒಡೆಯೋದಕ್ಕೆ ಅಂತ ಮಿಷಿನ್ ಬರುತ್ತಲ್ವ, ಅದರಲ್ಲೆಲ್ಲ ಒಡೆದ್ಬಿಟ್ಟಿದ್ದಾರೆ, ಒಂದು ಗಿಡ ಇಲ್ಲ. ಹಾಗಾಗಿ ತುಂಬ ಬೇಜಾರಾಯಿತು. ನಾನು ಬೇಜಾರು ಮಾಡಿಕೊಂಡು ಹೇಳೋದಲ್ವೇಂದ್ರಿ ಎಲ್ಲ ಹೊರ್ಟೋಗಿದೆ ಅಂತ ಬೇಜಾರು ಮಾಡ್ಕೊಂಡು ಸುಮ್ಮನೆ ಕೂತಿದ್ದೆ. ನಮ್ಮನೆಯವ್ರಿಗೆ ಹೆಂಗೆ ಅಂದರೆ ಸ್ನೇಹಿತರೆ, ನಾನೇನೂ ಬೇಜಾರು ಮಾಡ್ಕೊಳ್ಳೋಂಗಿಲ್ಲ. ಮನೇಲಿ ಅದಿಲ್ಲ ಇದಿಲ್ಲ ಅಥವಾ ಇದು ಬೇಕಿತ್ತು ಅಂತ ಅನ್ನೋಂಗಿಲ್ಲ. ಅವ್ರು ತಕ್ಷಣ ಪಟ್ಟಂತ ಹೋಗಿ ನಾನು ಅಂದಿದ್ದನ್ನು ಪಟ್ಟಂತ ಹೋಗಿ ತೊಗೊಂಬಂದಿಟ್ಟಿರ್ತಾರೆ. ಮೊದಲಿಂದನೂ ಹಾಗೆ ಎಲ್ಲನೂ ಅರ್ಥ ಮಾಡ್ಕೊಂಡಿರ್ತಾರೆ. ಕೇಳೋಕ್ಕೆ ಮುಂಚೆನೇ, ಇಷ್ಟಪಡೋಕ್ಕೆ ಮುಂಚೆನೇ ಎಲ್ಲನೂ ತೊಗೊಂಬಂದು ಇಟ್ಟಿರ್ತಾರೆ. ಏಳೇಳು ಜನ್ಮದ ಪುಣ್ಯ ಅಂತಲೇ ಹೇಳ್ಬೋದು ಈ ಥರ ಗಂಡನ್ನು ಪಡೆಯೋದಕ್ಕೆ. ಯಾಕೆ ಅಂತ ಅಂದರೆ ಇಷ್ಟ ಕಷ್ಟ ಏನೇನು ಬೇಕು ಎಲ್ಲ ಅರ್ಥ ಮಾಡ್ಕೊಂಡಿರ್ತಾರೆ ಫಸ್ಟೇ. ಈ ಥರದ್ದಿಲ್ಲ ಅಂತ ಹೇಳೋಂಗಿಲ್ಲ. ಏಳೇಳು ಜನ್ಮ ಅಲ್ಲ, ಇನ್ನೂ ಎಷ್ಟು ಜನ್ಮಗಳು ನನಗಿದ್ರೂ ಕೂಡ, ಹೆಣ್ಣಾಗಿ ಹುಟ್ಟಿದ್ರು ಕೂಡ ಅಷ್ಟು ಜನ್ಮದಲ್ಲೂ ನಮ್ಮ ಮನೆಯವ್ರನ್ನೇ ಗಂಡನಾಗಿ ಪಡಿಬೇಕು ಅಂತ ಆಸೆ ಪಡ್ತೀನಿ, ದೇವರಲ್ಲಿ ಬೇಡ್ಕೊತೀನಿ ಕೂಡ. ಯಾಕೆ ಅಂದರೆ ಚೆನ್ನಾಗಿದ್ದಾಗೂ ಕೂಡ ನನ್ನ ಕೈಯಲ್ಲಿ ಒಂದು ದಿವಸ ಒರಟು ಕೆಲಸಗಳನ್ನ ಮಾಡಿಸ್ದೋರಲ್ಲ, ಒಂದು ಬಿಂದಿಗೆ ನೀರು ಕೂಡ ನನ್ನ ಕೈಲಿ ಎತ್ತಿಸ್ದೋರಲ್ಲ. ಮನೆ ಕೆಲಸ, ತಿಂಡಿ, ಅಡುಗೆ ಇಷ್ಟು ಬಿಟ್ಟರೆ ನಾನು ಏನನ್ನೂ ಮಾಡಿಲ್ಲ, ಹೊರಗಡೆ ಪ್ರಪಂಚನೇ ನಾನು ನೋಡಿಲ್ಲ. ಆ ಥರ ನೋಡ್ಕೊಂಡವರು ನಮ್ಮ ಮನೆಯವರು. ತೋಟಕ್ಕೆ ಹೋಗಿ ಅಷ್ಟೊಂದು ಕೆಲಸ ಮಾಡಿ ಬಂದರೂ ಕೂಡ ಮನೇಲಿ ಬಂದು ಎಲ್ಲ ಕೆಲಸಗಳಲ್ಲೂ ಅವರು ಸಹಾಯ ಮಾಡೋರು ನನಗೆ. ಇವಾಗ ಮನೇಲಿದ್ದಾರೆ ಅಂತ ಮಾಡ್ತಾರೆ ಅಂತಲ್ಲ, ಈಗಲೂ ಅಷ್ಟೇ, ಮುಂಚೆಯಿಂದನೂ ಅಷ್ಟೇ. ಎಲ್ಲರೂ ನಮ್ಮ ಮನೆಯವ್ರು ನೋಡಿ ಖುಷಿ ಪಡೋರು, ಎಷ್ಟು ಚೆನ್ನಾಗಿ ಸಪೋರ್ಟಿವ್ ಆಗಿದ್ದಾರಲ್ವ ಹೆಂಡ್ತಿಗೆ. ನಾವು ಗಟ್ಟಿ ಲೇಔಟಲ್ಲಿ ಏನಾದರೂ ಹೊರಟ್ರೆ ಕೆಲವ್ರು ಹೇಳೋರು, ಆದರ್ಶ ದಂಪತಿಗಳು ಹೊರಟ್ರು ನೋಡ್ರಪ್ಪ ಅಂತ. ಖುಷಿ ಆಗೋದು ಕೇಳೋಕ್ಕೆ. ಅಂದರೆ ಯಾರ ಕಣ್ಣು ದೃಷ್ಟಿ ಬಿತ್ತೋ ಏನೋ, ಏನು ಮಾಡೋದಕ್ಕಾಗೋದಿಲ್ಲ. ಭಗವಂತ ಯಾವ್ಯಾವ ಒಂದು ಏಜ್ನಲ್ಲಿ ಏನೇನೋ ಹಣೆಯಲ್ಲಿ ಬರೆದಿರ್ತಾನೋ ಅದೇ ಆಗಬೇಕು ಅಂತ ಇರುತ್ತಲ್ವ. ಬನ್ನಿ, ಇವಾಗ ತುಳಸಿ ಗಿಡ ಎಲ್ಲ ಹಾಕಿದ್ದಾಯಿತು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಎತ್ತಿಟ್ಬಿಡ್ತೀನಿ. ಎಲ್ಲ ಹಾಕಿದ್ದಾಯಿತು. ಇವಾಗೆಲ್ಲ ಕಸ ಗುಡಿಸ್ಕೊಂಬಿಡೋಣ ಹೊರಗಡೆದು. ಸ್ನೇಹಿತರೆ,
ಯಾರಿಗಾದ್ರೂ ತುಳಸಿ ಗಿಡ ಹಾಕೋದು ಮರ್ತೋಗಿದ್ರೆ ಅಥವಾ ನಿಮಗೂ ನಂತರ ಅಭ್ಯಾಸ ಇದ್ದರೆ, ಹಬ್ಬಕ್ಕೆ ಒಳಗಡೆ ಇಡೋ ಅಭ್ಯಾಸ ಇದ್ದರೆ ತಿಂಗ್ಳಿಗೆ ಮುಂಚೆನೇ ಈ ಥರ ಹಾಕೋಬಿಡಿ. ಹೇಗೂ ಮಳೆ ಬರ್ತಾ ಇದೆ, ಚೆನ್ನಾಗಾಗುತ್ತೆ ಗಿಡ, ಇಡೋದಕ್ಕೂ ಒಂಥರ ಖುಷಿ ಆಗುತ್ತೆ. ಅಮ್ಮನವ್ರ ಮುಂದೆ ತುಳಸಿ ಇಟ್ಟು ಪೂಜೆ ಮಾಡೋದು ಒಂದು ಶ್ರೇಷ್ಠವಾದಂಥದ್ದು, ಅದಕ್ಕೋಸ್ಕರ ಹಾಕಿ. ಅಭ್ಯಾಸ ಇದ್ದರೆ ಹಾಕ್ಕೊಳ್ಳಿ ಚಿಕ್ಕ ಪಾಟ್ ತಂದು. ಕೆಲವಷ್ಟು ಜನ ನನಗೆ ಕಾಲ್ ಮಾಡಿ ಕೇಳ್ತಾ ಇರೋದು, ರಿಲೇಟಿವ್ಸು, ಫ್ರೆಂಡ್ಸು, ಶ್ವೇತಾ ಗೋಧಿ ಹುಲ್ಲನ್ನು ಯಾವಾಗ ಬೆಳೆಸಬೇಕು, ಎಷ್ಟು ದಿನಕ್ಕೆ ಮುಂಚೆ ಹಾಕಬೇಕು, ನಮಗೆ ಪ್ರತಿ ವರ್ಷ ನೆನಪು ಮಾಡ್ಕೋತೀವಿ, ಮರ್ತೋಗುತ್ತೆ, ಏನು ಮಾಡೋದು ಅಂತ. ಈ ವರ್ಷ ಮರೆಯೋದಕ್ಕೆ ಚಾನ್ಸ್ ಇಲ್ಲ, ಯಾಕೆಂದರೆ ನಾನು ನಿಮ್ಮ ಎಲ್ರಿಗೂ ನೆನಪು ಮಾಡ್ತೀನಿ. ಯಾರಿಗೆಲ್ಲ ಡೆಕೋರೇಟಿವ್ ಆಗಿ ಅಮ್ಮನವ್ರನ್ನ ಕೂರಿಸ್ಬೇಕು ಅಂತ ಇಷ್ಟ ಇದೆಯೋ ಅವರೆಲ್ಲರೂ ಕೂಡ ನನ್ನ ಬ್ಲಾಗ್ನ ನೋಡ್ತಾ ಇರಿ. ಯಾಕೆಂದರೆ ಗೋಧಿ ಹುಲ್ಲನ್ನು ಇಷ್ಟರಲ್ಲೇ ನಾನು ಹಾಕ್ತೀನಿ, ಯಾವಾಗ ಹಾಕ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಆವಾಗ ನಿಮಗೂ ಕೂಡ ನೆನಪಾಗುತ್ತೆ, ನೀವು ಕೂಡ ಅದನ್ನು ಹಾಕೋಬೋದು. ಹಬ್ಬಕ್ಕೆ ಇಟ್ಟು ಖುಷಿ ಪಡ್ಬಹುದು.
ಇವಾಗ ಕಸ ಎಲ್ಲ ಗುಡಿಸಿದ್ದಾಯಿತು.
ಮಳೆ ಅಂತೂ ಪ್ರತಿನಿತ್ಯ ಬರ್ತಾ ಇದೆ ಮಳೆ. ಇವಾಗೆಲ್ಲ ಮನೆ ಅಕ್ಕಪಕ್ಕ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಬಂದ್ಬಿಟ್ಟಿದ್ದೀನಿ. ಇವಾಗ ಕೈಕಾಲು ಮುಖ ತೊಳೆದು ದೇವ್ರ ದೀಪ ಹಚ್ಚಬೇಕು. ಬೆಳಗ್ಗೆಯಿಂದ ಒಂದು ಸೆಕೆಂಡು ಟೈಮ್ ಇಲ್ಲ, ಹೇಳಿದ್ನಲ್ಲ ತಲೆಗೆ ಸ್ನಾನ ಮಾಡೋಕ್ಕೂ ಟೈಮ್ ಇಲ್ಲ, ಅಷ್ಟೊಂದು ಬ್ಯುಸಿ ಆಗಿದ್ದೀನಿ. ಇವಾಗ ದೇವ್ರ ದೀಪನ ಒಂದು ಶ್ಲೋಕ ಹೇಳ್ತಾ ಒಂದು ದೇವ್ರ ದೀಪನ ಹಚ್ಚಿಬಿಡ್ತೀನಿ. ಸ್ನೇಹಿತರೆ, ಹೆಣ್ಮಕ್ಳು ಕೆಲವಷ್ಟು ಒಂದು ಶ್ಲೋಕದ ಬುಕ್ಗಳಲ್ಲಿ ಸಂಜೆ ದೀಪ ಹಚ್ಚೋದಕ್ಕೆ ಸಿಗುತ್ತೆ ಶ್ಲೋಕಗಳು, ಕಲ್ತ್ಕೊಳ್ಳಿ, ಒಂದು ಒಳ್ಳೆಯದು ಹಚ್ಚಬೇಕಾದ್ರೆ ಹೇಳಿದ್ರೆ. ಕೆಲವಷ್ಟು ಕೇಳ್ತಾ ಇರ್ತೀರಾ ದೀಪಕ್ಕೆ ಯಾವ ಎಣ್ಣೆ ಹಚ್ತೀರಾ ಅಂತ, ಅದನ್ನು ಕೂಡ ಇವಾಗ ತೋರಿಸಿದ್ದೀನಿ. ಸಫೋಲಾ ಇದೇ ಹಚ್ತೀನಿ ಅಂತ ಅಲ್ಲ, ಕೆಲವೊಂದು ಸುಗಂಧ ದ್ರವ್ಯ ಇರುವಂತಹ ಆಯಿಲ್ ಕೂಡ ಸಿಗುತ್ತೆ, ಅದನ್ನು ಕೆಲವೊಂದು ಸಲ ದೀಪಮ್ ಅಂತ ಸಿಗುತ್ತೆ, ಅದನ್ನು ಹಚ್ತೀನಿ. ಇವಾಗ ನಮ್ಮನೆಯವರು ದಿನಸಿ ಸಾಮಾನ ತರಬೇಕಂದ್ರೆ, ಅಂದರೆ ತಿಂಗಳಿಗೆ ಬಜೆಟ್ನ ಮಾಡ್ಕೊಂಡಿರ್ತೀವಿ. ಆವಾಗ ನಾವು ತಿಂಗಳಿಗೆ ಎಷ್ಟು ಬೇಕಷ್ಟು ಆಯಿಲು ಮತ್ತು ಮನೆಗೆ ಏನೇನು ಬೇಕೋ ಪದಾರ್ಥಗಳನ್ನೆಲ್ಲ ಎಲ್ಲನೂ ತರಿಸಿರ್ತೀವಿ. ದೇವ್ರ ದೀಪಕ್ಕೆ 2 ಲೀಟ್ರ್ ಆಯಿಲ್ನ ನಾನು ತರಿಸ್ಕೊಂಡಿರ್ತೀನಿ. ಒಂದು ತಿಂಗಳಿಗೆ ಅದು ನನಗೆ ಕರೆಕ್ಟ್ ಆಗುತ್ತೆ. ಇವಾಗ ದೇವ್ರ ದೀಪ ಹಚ್ಚಿ ಊದಿನ ಕಡ್ಡಿ ಹಚ್ಚಿ ಬಾಗಿಲು ಪೂಜೆ ಮಾಡಿಕೊಂಡು ಇದೆಲ್ಲ ಆದ ನಂತರ ಸಂಜೆ ಈ ಟೈಮಲ್ಲೇ ನಾನು ಸ್ವಲ್ಪ ಹೊತ್ತು ಕೂತಿದ್ದೀನಿ ಅಂತ ಸಮಾಧಾನವಾಗಿ ಕೂರೋದು. ದೇವ್ರ ಪೂಜೆ ಆದ ನಂತರ ಇನ್ನು ಸಂಜೆ 6:30ಗೆಲ್ಲ ಮನೆಯವ್ರ ಜೊತೆ ಕೂತ್ಕೊಂಡು ಸೀರಿಯಲ್ ನೋಡ್ತಾ ಇರ್ತೀವಿ. ಅದೊಂಥರ ಟೀ ಮಾಡಿಕೊಟ್ಟು ಜೊತೇಲಿ ಕೂತ್ಕೊಂಡು ಏನಾದ್ರು ತಿನ್ಕೊಂಡು TV ನೋಡ್ತೀವಿ. ಅದೊಂಥರ ಖುಷಿ ಕೊಡುತ್ತೆ ಸ್ನೇಹಿತರೆ. ಅದು ಖುಷಿ, ನೆಮ್ಮದಿ ಒಂಥರ ಅದು ಹೇಳೋದಕ್ಕೆ ಆಗೋದಿಲ್ಲ. ನಮ್ಮ ಮನೆಯವ್ರ ಜೊತೆ ಮಾತಾಡಿಕೊಂಡು, ಸುಜಿತ್ ಜೊತೆ ಮಾತಾಡಿಕೊಂಡು, ಇನ್ನೂ ಒಂದಷ್ಟು ಕಣಗಿಲೆ ಹೂ ಕೂಡ ಇದೆ ಕಟ್ಟೋದು, ಮಾತಾಡ್ಕೊಂಡು ಕಟ್ಟೋಣ ಅಂತ ದೇವ್ರ ದೀಪ ಹಚ್ಬಿಟ್ಟು ಈಗ ಬರ್ತಾ ಇದ್ದೀನಿ. ಒಂಥರ ಖುಷಿ ಅದು ಸಂಜೆ ಟೈಮು ಟೀ ಕುಡ್ಕೊಂಡು, ಅಥವಾ ನಾನು ಕುಡಿಯಲ್ಲ, ಮನೆಯವ್ರಿಗೆ ಕೊಡ್ತೀನಿ, ಏನಾದರೂ ತಿನ್ಕೊಂಡು TV ನೋಡ್ತೀವಿ. ಸ್ನೇಹಿತರೆ, ಒಬ್ಬರು ಸಿಸ್ಟರ್ ಒಬ್ಬರು ಬೇಜಾರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಯಾಕೆ ಅಂತ ಹೇಳ್ತೀನಿ. ಲಿಪ್ಸ್ಟಿಕ್ಕು ಕೇಳ್ತಾ ಇದ್ದೀನಿ, ನೀವು ತೋರಿಸ್ತಾ ಇಲ್ಲ, ವಿಡಿಯೋಗೆಲ್ಲ ಯಾವುದು ಹಾಕ್ಕೊತೀರಾ ತೋರಿಸಿ, ಚೆನ್ನಾಗಿದೆ ಅಂತ ಕೇಳಿದೆ, ನೀವು ಯಾಕೋ ತೋರಿಸೇ ಇಲ್ವಲ್ಲ ಸಿಸ್ಟರ್, ನಾನು ಏನು ಕೇಳಿದ್ರು ಅಂತ ಅಂದರೆ. ಯಾಕೆ ತೋರಿಸಿಲ್ಲ ಅಂತ ಹೇಳ್ತೀನಿ. ಕೆಲವಷ್ಟು ವಿಡಿಯೋಗಳಲ್ಲಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೆ, ಬಟ್ ನೀವು ಆ ವಿಡಿಯೋನ ನೋಡಿಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ಅಷ್ಟೊಂದು ನಾನು ಗಮನ ಹರಿಸ್ಲಿಲ್ಲ ತೋರಿಸೋದಕ್ಕೆ. ಈ ವಿಡಿಯೋನಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ ನೋಡಿ. ಇವಾಗ ನಾನು ಟಿವಿ ನೋಡೋದಕ್ಕೆ ಕೂತ್ಕೋತಾ ಇದ್ದೀನಿ. ಲಿಪ್ಸ್ಟಿಕ್ ಯಾವ್ದ್ಯಾವ್ದಿದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಸ್ನೇಹಿತರಿಗೆ ಹೇಳಬೇಕು ಅಂತ ಅಂದರೆ, ಡೈಲಿ ಬೇಸಿಸಲ್ಲಿ ನಾನು ಲಿಪ್ಸ್ಟಿಕ್ನ ನಾನು ಹಚ್ಚೋದಿಲ್ಲ ನಿಮಗೆ ವಿಡಿಯೋ ಮಾಡಬೇಕಾದ್ರೆಲ್ಲ. ಇದು ಮಮಾ ಅರ್ತ್ ಅವ್ರದ್ದು ಲಿಪ್ ಬಾಂಬು ನಾನು ಯೂಸ್ ಮಾಡೋದು. ಇದು ಲಿಪ್ಸ್ಟಿಕ್ ಥರನೂ ಇರುತ್ತೆ. ಯಾರಿಗೆಲ್ಲ ಪ್ರತಿನಿತ್ಯ ಲಿಪ್ಸ್ಟಿಕ್ ಹಚ್ಚೋಕ್ಕೆ ನಂತರ ಇಷ್ಟ ಇರಲ್ವೋ ಅಂಥವ್ರು ಧಾರಾಳವಾಗಿ ಇದನ್ನು ಯೂಸ್ ಮಾಡಿ. ಇದು ಲಿಪ್ ಬಾಂಬು. ನಾನು ಇದನ್ನು I think ಅಮೆಝಾನಲ್ಲೇನೋ ಪರ್ಚೇಸ್ ಮಾಡಿರೋದು. ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂದಿದೆ. ನಾನು ಚೆರಿ ಫ್ಲೇವರಲ್ಲಿ ತೊಗೊಂಡಿದ್ದೆ. ಬಟ್ ಇದು ನಿಮಗೆ ಲಿಪ್ಸ್ಟಿಕ್ ಥರನೂ ಕಾಣಿಸುತ್ತೆ, ಜೊತೆಗೆ ನಮ್ಮ ಲಿಪ್ಸ್ನ ಮಾಯ್ಶ್ಚರೈಸರ್ ಆಗಿ ಇಟ್ಟಿರುತ್ತೆ ಲಿಪ್ ಬಾಂಬ್ ಅದು. ಅದನ್ನು ನಾನು ಡೈಲಿ ಹಚ್ತೀನಿ. ಕೆಲವೊಂದು ಇಂಪಾರ್ಟೆಂಟ್ ವೀಡಿಯೋಗಳನ್ನ ಮಾಡಬೇಕಾದ್ರೆ ನಾನು ನಿಮಗೆ ಈ ಥರ ಲಿಪ್ಸ್ಟಿಕ್ಗಳನ್ನ ಯೂಸ್ ಮಾಡ್ತೀನಿ. ನೀವು ಕೇಳಿದ ಲಿಪ್ಸ್ಟಿಕ್ ಇದೇನೇ. ಇದು ಮ್ಯಾಟ್ ಲಿಪ್ಸ್ಟಿಕ್ಕು, ಶುಗರ್ ಅವ್ರದ್ದು ಲಿಕ್ವಿಡ್ ಲಿಪ್ಸ್ಟಿಕ್ ಇದು. ನಾನು ಇದನ್ನು ಬೈ ಮಾಡಿದ್ದು ಪರ್ಪಲ್ಲಿಂದ. ಇದು ತುಂಬಾ ಚೆನ್ನಾಗಿದೆ. ನಾನು ಅವತ್ತು ಸ್ಯಾರಿ ವಿಡಿಯೋ ಮಾಡಬೇಕಾದ್ರೆ ಇದನ್ನೇ ನಾನು ಅಪ್ಲೈ ಮಾಡಿದ್ದು. ಇದು ನೀವು ಕೇಳಿದ್ರಿ, ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ. ಸುಮಾರಷ್ಟು ಬ್ರ್ಯಾಂಡ್ಗಳದ್ದು ಯೂಸ್ ಮಾಡ್ತೀನಿ. ಮುಂಚೆ ಎಲ್ಲ ಲ್ಯಾಕ್ಮಿ ಬಿಟ್ಟರೆ ಯಾವುದು ಯೂಸ್ ಮಾಡ್ತಿರ್ಲಿಲ್ಲ. ಇವಾಗ ಸುಮಾರಷ್ಟು ತೊಗೊಂಡಿದ್ದೀನಿ. ಶುಗರ್ ಅವ್ರದ್ದು, ಫೇಸಸ್ ಕೆನಡಾ ಅವ್ರದ್ದು, ಲ್ಯಾಕ್ಮಿ, ಹೀಗೆ ಸುಮಾರು ನಾನು ತೊಗೊಂಡಿದ್ದೀನಿ. ಚೆನ್ನಾಗಿದೆ ಇದೆಲ್ಲ. ನಾನು ಡೈಲಿ ವೇರ್ ಮಾಡೋದಿಲ್ಲ, ಅಂದರೆ ಡೈಲಿ ಅಪ್ಲೈ ಮಾಡೋದಿಲ್ಲ. ಇಂಪಾರ್ಟೆಂಟ್ ವೀಡಿಯೋಸ್ ಇದ್ದಾಗ ನಾನು ಇದನ್ನು ಅಪ್ಲೈ ಮಾಡಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ. ಇದರ ಲಿಂಕು ಸಾಮಾನ್ಯ ಯಾವುದೋ ಒಂದು ವೀಡಿಯೋನಲ್ಲಿ ಹಾಕಿದ್ದೀನಿ. ಇದು ಸ್ವಲ್ಪ ಕಾಸ್ಟ್ಲಿ. ಇದು ಯಾವಾಗಲೂ ಬ್ಯಾಂಗ್ಳೂರ್ಗೆ ಹೋದಾಗ ತಂದಿದ್ದು ನಾನು. ಇದು 700 ರುಪೀಸ್ ಏನೋ. ಇದು ನಾನು ಶಾಪ್ನಲ್ಲಿ ಬೈ ಮಾಡಿದ್ದು. ಸ್ವಲ್ಪ ಡಾರ್ಕ್ ಕಲರ್ ಅಂದರೆ ನನಗೆ ತುಂಬ ಇಷ್ಟ. ಸ್ವಲ್ಪ ಹೆವಿ ಮೇಕಪ್ ಮಾಡಿದಾಗ, ಫಂಕ್ಷನ್ಗೆ ಮೇಕಪ್ ಮಾಡಿದಾಗ ಈ ಲ್ಯಾಕ್ಮಿದು ಅಪ್ಲೈ ಮಾಡ್ತೀನಿ. ನಂಗೆ ತುಂಬ ಇಷ್ಟ ಆ ಶೇಡು. ಆ ಶೇಡಲ್ಲೇ ಸುಮಾರು ತೊಗೊಂಡಿದ್ದೀನಿ ನಾನು. ಇದು ಸುಮಾರು ಆನ್ಲೈನಲ್ಲೇ ಇದೆಲ್ಲ ಪರ್ಚೇಸ್ ಮಾಡಿರೋ ಅಂಥದ್ದು. ಇದು ಕೂಡ ತುಂಬಾ ಚೆನ್ನಾಗಿ ಗ್ಲಾನ್ಸ್ ಅಂತ ತುಂಬ ಚೆನ್ನಾಗಿದೆ. ಇದು ಎಷ್ಟು ಚೆನ್ನಾಗಿದೆ ಅಂತಂದರೆ, ಇದು ಕೂಡ ಎಲ್ಲರೂ ಹೋಗಬೇಕಾದ್ರೆ ಹಾಕ್ತೀನಿ ಫಂಕ್ಷನ್ ಇದ್ದಾಗ. ಲಾಂಗ್ ಲಾಸ್ಟಿಂಗ್ ಇದು ತುಂಬಾ ಚೆನ್ನಾಗಿದೆ. ಅದ್ರ ಮೇಲೆ ಹಾಕಿದ್ದಾರೆ ನೋಡಿ, 12 ಅವರು. ಇದು ಅಪ್ಲೈ ಮಾಡಿದ್ರೆ 12 ಅವರ್ ಇರುತ್ತೆ. ಈ ಥರ ಎರಡು ಶೇಡ್ ಇದೆ. ನನಗೆ ತುಂಬಾ ಇಷ್ಟ ಇದೆಲ್ಲ. ಅದಕ್ಕೆ ಜಾಸ್ತಿ ಹಾಕೋದಿಲ್ಲ, ಹಾಗೆ ಎತ್ತಿಟ್ಬಿಟ್ಟಿದ್ದೀನಿ. ಇಂಪಾರ್ಟೆಂಟ್ ಇದ್ದಾಗ ಹಾಕೋತೀನಿ ಫಂಕ್ಷನ್ಗಳಿಗೆ. ತುಂಬಾ ಚೆನ್ನಾಗಿದೆ. ಇನ್ನೂ ಬಹಳಷ್ಟು ಲಿಪ್ಸ್ಟಿಕ್ ಇದೆ ನನ್ನ ಹತ್ರ ಲ್ಯಾಕ್ಮಿ ಅವ್ರದ್ದು. ನೀವು ಕೇಳಿದ್ರಲ್ಲ ಅಂತ ಇಷ್ಟನ್ನ, ಅಂದರೆ ಸಡನ್ಲಿ ಹಚ್ಚೋದು ಇಷ್ಟನ್ನ, ಹಾಗಾಗಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಖುಷಿ ಆಯಿತು ಅಂತ ಭಾವಿಸ್ತೀನಿ ಸಿಸ್ಟರ್. ಇನ್ನು ಡೈಲಿ ಬೇಸಸ್ಸಲ್ಲಿ ಇದನ್ನೇ ನಾನು ಉಪಯೋಗಿಸೋದು, ಮಮಾ ಅರ್ತ್ ಅವ್ರದ್ದು ಲಿಪ್ ಬಾಂಬು. ಇದನ್ನು ರೆಗ್ಯುಲರಾಗಿ ಡೈಲಿ ಯೂಸ್ ಮಾಡೋದಿಲ್ಲ ಇವೆಲ್ಲ, ಏನಾದರೂ ಫಂಕ್ಷನ್ ಇದ್ದರೆ ಮಾತ್ರ ಅಷ್ಟೇ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.